ಉಳ್ಳಾಗಡ್ಡಿ ಪಾಚಿ ತಗೊಂಡ ಊರ್ಲ ಹಾಕೊಳ್ಳೇನ, ಟಮಾಟಿ ಅನ್ನ ತಗೊಂಡ ತಲಿ ತಲಿ ಜಡ್ಜ್ಕೊಳ್ಳೇನ. ಈಗ ಹಿಂಗ ಮುಂದೆ ಹಂಗ ಏನೇನೋ ಗೊತ್ತೋ. ಅವನವನ ರೋನ್ಯಾಳ ಊರಾಗ ಬಾಳೆ ಮಾಡ್ಬೇಕಂದ್ರ ಒಟ್ಟ ಬಿಡೋಲಾಗ್ಯಾರಪ್ಪ, ಬೊಟ್ಟ ಬಿಡೋಲಾಗ್ಯಾರ. ಅವನು ನನ್ನ ಮಗಳ ನೀರಿಗತ್ತೆ ಹೊಂಟ್ಲಂದ್ರ ನಮ್ಮ ಬಾಗಲಕೋಟೆ ಉಮೇಶಣ್ಣ ಅಂಗಡಿ ಮುಂದ್ ನೀರ್ ಹೊಡೆದ ಕೇಸಿಂದ ಅಂದ ಕೆರಿಂದ ಪಟ್ಟನ ಕುಡಿಬಾರ ಒಂದ್ ಸ್ಟಿಂಗರ ಚಾರ ಅಂದ ಬಿಡ್ತಾನ್ರಿ. ಹೊಳ್ಳಿ ಹಂಗ ಮಡ್ಡಿ ಕಡೆ ಕ್ರಾಸಿಗೆ ಸಾಲಿಗೆ ಹೊಂಟ್ಲಂದ್ರ ಅವನೊಂದ್ ಗದ್ದೆ ಹಸ್ರಿದ್ರ ನಿತ್ತ ಬಿಟ್ಟಿರ್ತಾನ್ರಿ ಭಗತ್ ಸಿಂಗ್ ಸರ್ಕಲಿಗೆ ಟ್ರ್ಯಾಕ್ಟರ್ ತರ್ಬ್ಕೊಂಡು. ಏ ಬಣ್ಣದ ಬೋರಂಗಿ ನಿಂದ ಯಾವ್ದೈತ್ ಹಾಡ ಅದನ್ನ ಹೇಳ ಆ ಹಸ್ತಿನ ತಾನ್ರಿ. ಇಲ್ಲಿ ಯಾಕ ನನ್ನ ಮಗಳ ನಿತ್ತಂಕ ಅಂತಾಳ, ಒಂದಿಟ್ ನೋಡ್ತೀನಿ ತಡ್ರಿ. ಏ ಏ ನಿನ್ನವನ ಮಗಳ ಇಲ್ಲಾಕಿ ಅಡ್ಮುಟ್ ಮಂತ್ರಿ ಜೋಡಿ
ಆ ತಿಂಡಿ ಹಚ್ಚ ನಿಂತೀನಿ. ಯಾಕಂತ ಕೇಳ್ತಲ್ಲಪ್ಪ, ವ್ಯಾಪಾರ ಮಾಡಕ್ ಹೊಂಟಿದ್ದೆ ನಾನು. ಇವತ್ತು ಅರಬಿಷದಕ್ಕೆ ನಿಂತೀನಿ ನೋಡ್ ನಾ ಇಲ್ಲಿ.
ಏನ್ ವ್ಯಾಪಾರ ಮಾಡ್ತೀವಲ್ಲೇ ನೀ?
ಗೊತ್ತಿಲ್ಲ ನಿನಗ ಹಣ್ಣಿನ ವ್ಯಾಪಾರ. ನಿಂದೇನ್ ನಡಕತ್ತಿ ಇಲ್ಲಿ?
ಅವನವನ ಮೈ ತುಂಬ ಬರೀ ಜಿಬಿಟ್ ಜಿಬಿಟ್ ಎಣ್ಣಿನ ಸೋರ್ಸನಲ್ವಾ?
ಏನ್ ಮಾಡ್ದೆಪ್ಪ, ಬಂದು ಡಿಕ್ಕಿ ಹೊಡೆದ, ಅದಕ್ಕ ಒಂದೆಲ್ಲ ಹೆಣ್ಣು ಚೆಲ್ಲಿ ನನ್ನ ಮ್ಯಾಲ್ ಬಿದ್ದಿತ್ ನೋಡು.
ಕೆಟ್ಟು ನಿನ್ನವ್ ನೀ ಪೂರಾ ಕೆಟ್ಟು. ಏ ಎಲ್ಲಾ ಮೂರು ಬಿಟ್ಟು ನಿಂತ್ಬಿಟ್ಟಿ. ಅವನವನ ಅಡ್ಮುಟ್ ಮಂತ್ರಿನೂ ಮೂರು ಬಿಟ್ಟು ನಿಂತ್ಬಿಟ್ಟಾನ.
ಹ್ಮ್
ಆತಳ್ ನಿನ್ನಂತ್ರು ಬಿಡುದಿಲ್ಲವ. ಆತಳ್ ಕರ್ಕೊಂಡ್ ಹೋಗ ನೀನ್ ಹೋಗ್ಬಿಡ್ನಿ, ನಾನು ಇಲ್ಲೇ ನಡು ರಾತ್ರಿ ಬಿಟ್ಟ ಹೋಗ್ಬಿಡ್ನಿ.
ಮಾಸ್ತರ
ನಾ ಯಾಕೆ ಹೋಗ್ಲಿ, ಇನ್ನ ಕಳಿಸ್ತೇನೆ ಅವನ ಜೊತೆ.
ಏ ಅವ್ವ ಹಂಗ್ ಮಾಡ್ಬೇಡವಾ, ನೀ ಇರಕ್ಕೆ ನನ್ಗ ಒಬ್ಬೇಕ್ನೆ ಮಗಳ.
ಯಪ್ಪ ನೀನು ಹಂಗ ಮಾಡ್ಬೇಡ. ನೀನು ಇರೋ ಒಬ್ಬನ ಅಪ್ಪದ ನಂಗೆ ಎಂಟು ಮಂದಿ ಅಪ್ಪಗಳು ಅದಾರನು.
ತೋ ತೋ
ಅಳಿಗಾಡಿಸ್ತೇನ.
ಹ್ಮ್ ಬಾ ಮ್ಯಾಲ್ ಬಾ, ಅಳಗಾಡಿಸ್ತೀನಿ.
ನಿನ್ನವನು ಒಟ್ಟ ನನ್ ಕೈ ಬಿಡ್ಬೇಡವ್ವ.
ಮಾರುತಿ ಕಾ
ಒಂದಿಟ್ಟ ಗೌಡ್ರ ಕರಿಯಾತಾರಲ್ಲಿ ಒಂದಿಟ್ ಏನೋ ಲೆಕ್ಕ ಪತ್ರದ ಇದೈತತ್ತ ಹೋಗಿ ಬರ್ತನಟ್ಟ.
ಹಾ ಮತ್ ನನ್ ಕರ್ಕೊಂಡು ಹೋಗು.
ಮಾರುತಿ ಕಾರ ಆರ್ಮನಿ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ.
ನೀ ಪಟ್ನ ಜಲ್ದಿ ಮಾರ್ಕೊಂಬಾವ.
ಹೇ ಅಧ್ಯಕ್ಷನ ನನಗ ಬೇಕಾಗಿಲ್ಲ ಮಾವ, ಅಧ್ಯಕ್ಷನ ನನಗ ಬೇಕಾಗಿಲ್ಲ ಮಾವ, ನಿನ್ನ ಮಗಳ ಮಹಾರಾಣಿ.
ಏ ನಿಂದ್ರೆ ಗೌಡ ಯಾ ಗೌಡ
ಮಾರುತಿ ಕಾರ ಆರ್ಮನಿ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ. ಮಾರುತಿ ಕಾರ ಆರ್ಮನಿ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ. ಹೇ ಅಧ್ಯಕ್ಷನ ನನಗ ಬೇಕಾಗಿಲ್ಲ ಮಾವ, ಅಧ್ಯಕ್ಷನ ನನಗ ಬೇಕಾಗಿಲ್ಲ ಮಾವ, ನಿನ್ನ ಮಗಳ ಮಹಾರಾಣಿ. ಮಾರುತಿ ಕಾರ ಮಾರುತಿ ಕಾರ ಆರ್ಮನೆ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ.
ಹೌದ
ಮಾರುತಿ ಕಾರ ಆರ್ಮನೆ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ.
ಅವ ಆ ಕಾರ ಬೆಂಜ್ ಕಾರ ಈ ಕಾರ ಆತನ, ಲಾಸ್ಟಿಗೆ ಅವನು ನೀನು ಕೊಂಡ್ಸೋದು ಎಕ್ಸಲ್ ಗಾಡಿ ಒಂದ.
ಹ್ಮ್
ಸುಮ್ಮಿನ್ನ ಬುಟ್ಟಿ ತಗೊಂಡ್ ಮನಿ ಕಡೆ ಬಾಯಿನಿ ಎಷ್ಟೋ ತಕ ನಿಂದಿರ್ತಿಲ್ಲ ಆ
ಗೊತ್ತಾಗೈತ್ ನನಗ.
ಏ ಮಾಮ
ಸಂತ್ಯಾಗ.
ಆ ತಳಪ್ಪ, ನೀ ಹೆಂಗ್ ಹೇಳ್ತಿ ಹಂಗ ಮಾಡ್ತೀನಿ
ಹೇಳ.
ಇಟ್ಟೋತನ ಇಟ್ಟೋತನ ಮಾಡ್ಯಾಳ ಹಂಗ ಹೊಕ್ಕಾಳನ.
ನಾಳೆ.
ಏ ಹಂಗ ಹೋಗುದ ಈಗ.
ಹೇ ಲೆಕ್ಕ ಕಾಲ ಅಂತಾರ ಅದಕ್ಕೆ ಬಾ.
ಯಾಕ ಓಯ್? ಹಿಡ್ಕೋ, ಕೈ ಹಿಡ್ಕೋ ಯಪ್ಪ. ಬಾ ಮನಿಗೆ ಹೋಗೋಣ. ನಿನ್ ಜೊತೆ ನಮ್ದೇನ್ ಮಾತು?
ಬಾ ಹೋಗೇ ಬಿಡುಮ,
ಹೌದಿಲ್ಲ?
ಏ.
ನಡಿ ಹೋಗೋಣ.
ಬಂದ ಬಿಡು.
ಇದ್ದಿದ್ದು ಮಾಡಂಗಿಲ್ಲ.